ಇವನ್ಗೆ ಹೆಣ್ಣು ಹುಡುಕ್ತಾ ಇದೀವಿ, ಯಾವ್ದಾರ ಹೆಣ್ಣಿದ್ರೆ ಹೇಳಿ.
ಬರ್ತಿದಂಗೆ ಹೆಂಗ್ welcome ಮಾಡ್ತಾವ್ರ ನೋಡು.
ಮೊಯ್ ತಗೊಂಬಂದಿದ್ದೀರಾ?
ದಾಲ ರೋಸ್ ಮುಡ್ಸ್ತವ್ರೆ ತಮ್ಮನ ಹೆಂಡ್ತಿಗೆ. ಹಾಯ್ ಎಲ್ಲ ನಮಸ್ಕಾರ, welcome back to Sahana Gowda YouTube channel. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಸ್, ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಯಾವ ರೀತಿ ಇರುತ್ತೆ ನೋಡೋಣ, ಇವತ್ತಿನ ಡೇ ಹೇಗೋಗುತ್ತೆ ಏನು ಎತ್ತ ಅಂತ. ಹಾಗೇನೆ ಇವತ್ತು ಶ್ರೀರಾಮ್ ನವಮಿ ಕೂಡ, ಮನೆಯಲ್ಲಿ ಪೂಜೆ ಮಾಡ್ಬೇಕು. ಹಾಗೇನೆ ಹೆಸರು ಬೇಳೆ ಸ್ವಲ್ಪ ಅವಲಕ್ಕಿ ಪಾನಕ ಎಲ್ಲ ಮಾಡಿದೀವಿ. ಸ್ವಲ್ಪ ಲೇಟ್ ಆಯ್ತು ಇವತ್ತು ಪೂಜೆ ಮಾಡಕ್ಕೆ, because ಎಲ್ಲ ಕ್ಲೀನಿಂಗ್ ಸ್ವಲ್ಪ ಜಾಸ್ತಿ ಇತ್ತು, ಮನೆ ಕ್ಲೀನಿಂಗ್ ಮಾಡ್ಬೇಕಾಗಿತ್ತು. ಸ್ವಲ್ಪ ಆಚೆ ಎಲ್ಲ ಮಳೆ ಊದಿದ್ರಿಂದ ಗಲೀಜು ಕೂಡ ಆಗಿತ್ತು. ಸೊ ಇವಾಗೆಲ್ಲ ಕ್ಲೀನಿಂಗ್ ಮಾಡಿ ಸ್ನಾನ ಎಲ್ಲ ಮುಗಿಸಿ ಇವಾಗ ಪೂಜೆ ಮಾಡ್ಬೇಕು. ಪೂಜೆ ಮಾಡಕ್ಕಿನ್ನ ಏನು ರೆಡಿ ಮಾಡಿಲ್ಲ, ಸೊ ಪೂಜೆ ಮಾಡ್ಬೇಕು. ಬನ್ನಿ ಪೂಜೆ ಮಾಡೋಣ. ಲೈಟ್ ಹಾಕಿದ್ದೀನಿ. ಇನ್ನು ದೇವ್ರ ಮನೆ ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಮೊನ್ನೆ ತಾನೇ ಫ್ರೈಡೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ, ನೋಡ್ಬೋದು. ಇವಾಗೆಲ್ಲ ಅದೆಲ್ಲಾನು ಕ್ಲೀನ್ ಮಾಡ್ಬಿಟ್ಟು ಮತ್ತೆ ಹೂವೆಲ್ಲ ಹಾಕಿ ಪೂಜೆ ಮಾಡ್ಬೇಕು. ಹಾಗೇನೆ ಇಲ್ಲಿ ಅಮ್ಮ ಹೆಸರು ಬೇಳೆಗೆ ರೆಡಿ ಮಾಡಿದ್ದಾರೆ ನೋಡಿ. ಇದು ಹೆಸರು ಬೇಳೆಗೆ ರೆಡಿಯಾಗಿದೆ. ಇದು ಅವಲಕ್ಕಿ, ಪವಲಕ್ಕಿ, ಇದು ಪಾನಕ. ಪಾನಕಕ್ಕೂ ಕೂಡ ರೆಡಿ ಮಾಡ್ತಿದೀವಿ. ಇನ್ನು ಸಾಲ್ಟ್ ಏನು ಹಾಕಿಲ್ಲ, ಮಿಕ್ಸ್ ಮಾಡಿಲ್ಲ. ಸೊ ಲಕ್ಷ್ಮಣ್ ರೇಖೆ ಬರ್ದವ್ರಮ್ಮ, ಸ್ವೀಟ್ ಅಲ್ವಾ ಇದು, ಎರಡು ಸ್ವೀಟ್ ಅಲ್ವಾ, ಸೊ ಹಾಗಾಗಿ ನಚ್ಚಿರೆಲ್ಲ ಹತ್ಕೊಂಡ್ಬಿಡುತ್ತೆ ಅಂತ ಅಂದ್ಬಿಟ್ಟು ಹಂಗ್ ಮಾಡೋರು. ಸೊ ಇವಾಗ ಪೂಜೆ ಮಾಡ್ಬೇಕು. ಹೂವು ಎಲ್ಲ ತಂದಿಟ್ಟಿದ್ದಾರೆ, ರೆಡಿ ಮಾಡ್ಬಿಟ್ಟು ಪೂಜೆ ಮಾಡ್ಬೇಕು. ಎಲ್ಲ ರೆಡಿ ಮಾಡಿದೆ, ಬಟ್ ಕರೆಂಟೇ ಹೊಂಟೋಯ್ತು. ಸೊ ಹಾಗೇ ಕರೆಂಟ್ ಹೋದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ದೀಪ ಹಚ್ತಾ ಇದೆ, ನೋಡ್ಬೋದು ಇಲ್ಲಿ.
ಪೂಜೆ ಎಲ್ಲ ಮುಗ್ದಿದೆ, ಕರೆಂಟ್ ಬಂದಿದೆ. ಕರೆಂಟ್ ಹೊಂಟೋಗಿತ್ತು, ಅದಕ್ಕೆ ತೋರ್ಸಕ್ಕಾಗಿಲ್ಲ ನೀಟಾಗಿ. ಸೊ ಹೆಸರು ಬೇಳೆ ಅಂಡ್ ರಸಾಯನ ಹಾಗೇನೆ ಪಾನ್ಕ ಈ ಮೂರನ್ನು ಕೂಡ ಮಾಡಿದ್ವಿ. ಹೆಸರು ಬೇಳೆ ಮತ್ತೆ ಅವಲಕ್ಕಿನ ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಹಾಕಿಟ್ಟಿದೀನಿ. ಸೊ ತಗೊಂಡೋಗಿ ಕೊಡ್ಬೇಕು ಇವಾಗ. ನಮ್ಮ ಚಿಕ್ಕಪ್ಪರ ಮನೇಲಿ ಬಣ್ಣ ಹೊಡ್ಸ್ತಾ ಇದಾರೆ, ನೋಡ್ಬೋದು ನೀವು. ಪಿಕ್ಚರ್ ತೆಗಿತಾವ್ರೆ ಅಂತವ್ರೆ. ಎಲ್ರು ಆಯ್ ಮಾಡಿ. ಇವ್ ಅಂಕಲ್ ಅಂತೂ ನನ್ಗೆ ಪರಿಚಯ ಆಗ್ಬಿಟ್ಟವ್ರೆ. ಫುಲ್ ಕಾಮಿಡಿ ಅಂದ್ರೆ ಕಾಮಿಡಿ. ನಿಮ್ ಹೆಸರು ಹೇಳಿ ಅಂಕಲ್?
ನಾಗರಾಜ್ ಅಂತ.
ಎಸ್, ನಾಗರಾಜ್ ಅಂತ. ವಿಡಿಯೋ ಮಾಡ್ತಾ ಇದ್ದೀನಿ, ಸರಿಯಾಗಿ ಹೊಡಿತಾ ಇಲ್ಲ ಅಂತವ್ರು. ನೋಡ್ಬೋದು ಬಣ್ಣ ಹೊಡ್ಸೋರು. ನಮ್ ಫಸ್ಟ್ ಆ ಕಲರ್ ಇತ್ತು, ನಮ್ಮ ಮನೆಗೆ ಹೊಡೆದಿದ್ದು ಕಲರ್. ಒಂದ್ ಸ್ವಲ್ಪ ಲೈಟ್ ಮಾಡವ್ರೆ, ನೆಕ್ಸ್ಟ್ ಒಳಗೆಲ್ಲ ಡಾರ್ಕ್ ಮಾಡಿದ್ದಾರೆ. ಇವಾಗ ಈಚೆಗಡೆ ಲೈಟ್ ಕಲರ್. ಚೆನ್ನಾಗ್ ಹೊಡೀರಿ, ಮದ್ವೆ ಮನೆ ಇದು. ಸೊ ಚೆನ್ನಾಗ್ ಹೊಡಿಬೇಕು ಅದಕ್ಕೆ ಮದ್ವೆ ಮನೆ. ಒಳಗಡೆ ಎಲ್ಲ ಈ colour, purple and pink, light pink. ಎಲ್ಲ ಊಟ ಮಾಡ್ತವ್ರೆ. ಆಂಟಿ, ಅಪ್ಪ ಊಟ ಮಾಡ್ತಿದ್ದಾರೆ. ಇಲ್ಲಿ ಗಗನ ಏನೋ ಪಾನ್ಕ ಗಿನ್ಕ ಕುಡಿತಾ ಇಲ್ವಾ ಗಗನ?
ಪಾನ್ ಕುಡಿತಾ ಇದೀನಿ ನೀರು.
ಪಾನ್ಕ ಖಾಲಿ ಆಗ್ಬಿಡ್ತು ಕಣೆ. ಹಾಯ್. ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ನಮ್ಮ ಅತ್ತೆ ಬರ್ತಿದ್ದಾರೆ. ನಮ್ಮ ಮನೆಗೆ ಅತ್ತೆ ಮಗಳು ಬಂದಿದ್ದಾರೆ. How are you? I am fine. ಚೆನ್ನಾಗಿದ್ಯಾ ಅತ್ತೆ? ಅತ್ತೆ ವಡೆ ತತ್ತವ್ರೆ. ಅತ್ತೆಗ್ ಫೋನೇ ಮಾಡಲ್ಲ ಗಾಯ್ಸ್ ಇವಳು. ಈಗ ಅತ್ತೆ
ಎಕ್ಸಾಮ್ ಎಲ್ಲ ಬಿಸಿ ಆಗಿದ್ವಿ, ಈಗೆಲ್ಲ ಫ್ರೀ ಬಂದತ್ತಿ ಎಲ್ಲ ಮಾತಾಡ್ತಿರ್ತೀವಿ.
10th exam ಬರ್ದಿದ್ದಾಳೆ ಇವಳು ಕೂಡ. ಸೊ
ಪ್ರೀತಿ ಅತ್ತೆಗ್ ಒಂದಿನ ಫೋನ್ ಮಾಡಿಲ್ಲ ನೋಡು. ನಾ ಯಾರ ಹತ್ರನೂ ಮಾತಾಡಿಲ್ಲ ಈಗ ಇವಾಗೆಲ್ಲ.
ಪ್ರೀತಿ ಸೊಸೆ ಇವಳು ನಮ್ಮ ಅಮ್ಮನ್ಗೆ. ನಮ್ಮ ಅಮ್ಮನ್ಗೆ ಇವಳು ಪ್ರೀತಿ ಸೊಸೆ, ಫೋನ್ ಮಾಡಿಲ್ಲ ಅಂತ ಬೈತಾವ್ರ ನೋಡಿ.
ಬರ್ತಾ ಇದ್ದಾರೆ ಅಂತ ವಡೆ ಮಾಡ್ತಾ ಇದೀನಿ. ರಾಮ, ನೀನು ಅಡು ಬೇಡ ಏನು ಬೇಡ ಕಣವ್ವ.
ಏನ್ ಇಷ್ಟೊತ್ವರ್ಗು ಬಂದ್ರಲ್ಲ?
ಪಾನ್ಕ ಕೊಟ್ರಲ್ಲ, ಕುಡಿದ್ವಿ.
ಎಲ್ಲಿ?
ಮೈನಾಯಕನಹಳ್ಳಿ.
ಅಲ್ಲೇ ಎಲ್ಲಿ ಕೊಟ್ರು?
ಬಸ್ಸಲ್ಲಿ ನಿಲ್ಲಿಸ್ಬಿಟ್ಟು ಕೊಟ್ರು. ಬಸ್ಸಲ್ಲೇ ಎಲ್ಲ
ನಮ್ಮೂರ್ಗ್ ಬತ್ತಿದಂಗೆ ಹೆಂಗ್ welcome ಮಾಡ್ತಾವ್ರ ನೋಡು.
ನಾನು ಹೆಂಗೆ
ನಮ್ಮೂರ್ಗ್ ಬತ್ತಿದಂಗೆ welcome ಮಾಡ್ತಾವ್ರೆ ಜನಗಳು.
ಇವರು ನಮ್ಮ ರಿಲೇಟಿವು, ನಮ್ಮ ಅಮ್ಮನ ತಮ್ಮನ ಹೆಂಡ್ತಿ ಮತ್ತು ಮಗಳು. ಇವಾಗ ಸಮ್ಮರ್ ಹಾಲಿಡೇಸ್ ಇತ್ತಲ್ವ, ಹಾಗಾಗಿ ನಮ್ಮ ರಕ್ಷಿತನ ಕರ್ಕೊಂಡು ಬಾ ಅತ್ತೆ, ಸ್ವಲ್ಪ ದಿನ ಇದ್ದೋಗ್ತಾಳೆ, ಇಲ್ಲೂ ಕೂಡ ನನಗೂ ಬೇಜಾರಾಗ್ತಿದೆ ಅಂದ್ಬಿಟ್ಟು ಕರ್ಸ್ಕೊಂಡಿದ್ದೆ. ಸೊ ಹಾಗಾಗಿ ಕರ್ಕೊಂಡು ಬಂದು ಬಿಟ್ಟು ಹೋಗೋಕ್ಕೆ ಅಂತ ಮೈಸೂರಿಂದ ಇಲ್ಲಿ ಗಂಟ ಬಂದಿದ್ದರು. ಯಾಕಂದರೆ ನಮ್ಮ ಅಮ್ಮನ ಫ್ಯಾಮಿಲಿಯವರೆಲ್ಲ ಇರೋದು ಮೈಸೂರು ಕಡೆಯೇ, ನಾವು ಮಾತ್ರ ಚನ್ನಪಟ್ಟಣ ಸೈಡ್ ಇರೋದು. ನಾವು ಕೂಡ ಅವಾಗೆಲ್ಲ ಮೈಸೂರಿಗೆ ರಜೆಗೆ ಹೋಗ್ತಾಯಿದ್ವಿ. ನೆಕ್ಸ್ಟ್ ಟೈಮ್ ನಿಮಗೆ ಮೈಸೂರಿಗೆ ಹೋದಾಗ ತೋರಿಸ್ತೀನಿ ಏನು ಎತ್ತ ಅಂತ. ಹಾಗೆಯೇ ನಾನು ಹೆಸ್ರುಬೇಳೆ ಮತ್ತು ಪಾನಕ ಅವಲಕ್ಕಿ ಎಲ್ಲ ಮಾಡಿದ್ನಲ್ಲ, ಸೊ ಅವ್ರಿಗೂ ಕೂಡ ಕೊಟ್ಟೆ. ತಿಂತ ಹಾಗೇ ಮಾತಾಡ್ಕೊಂಡು ಕೂತಿದ್ವಿ ಸ್ವಲ್ಪ ಹೊತ್ತು. ಸೊ ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಇವಾಗ ಊಟ ಮಾಡಕ್ಕೆ ಆಯ್ತಾ ಇಲ್ಲ, ಪಾನ್ಕ ಮಜ್ಜಿಗೆ ಹೆಸರು ಬೇಳೆ ಅನ್ಕೊಂಡ್ ಕುಡ್ಕೊಂಡು ಊಟನೇ ಮಾಡಕ್ ಆಗ್ತಿಲ್ಲ.
ಎಲ್ಲ ತಿನ್ಬಿಟ್ಟು ಅವ್ರ ಮಮ್ಮಿ ಅವರು ಮಲಗಿದ್ದಾರೆ, ರೆಸ್ಟ್ ಮಾಡ್ತಾರೆ.
ನಮ್ಮ ಅಮ್ಮ ನೋಡಿ ಆಲ್ರೆಡಿ ರೆಸ್ಟ್ ಮಾಡ್ತವ್ರೆ ನಮ್ಮ ಅತ್ತೆ ಜೊತೆ ಮಾತಾಡ್ಕೊಂಡು. ನಮ್ಮ ಮನೆ ಪಕ್ಕದವ್ರು ಇವಾಗ ಪೂಜೆ ಮಾಡಿಸ್ತಿದಾರೆ, ಸೊ ಹಾಗಾಗಿ ಅಲ್ಲಿ ಕರೆದಿದ್ದಾರೆ ಪೂಜೆಗೆ, ಹೋಗ್ಬೇಕು. ಹೋಗೋಣ ಅಂತ ಹೋಗ್ತಾ ಇದೀವಿ. ನಾನ್ ರಕ್ಷಿತನು ಕೂಡ ಬಂದಿದ್ಲಲ್ಲ, ಅವಳನ್ನು ಕರ್ಕೊಂಡೋಯ್ತಾ ಇದೀನಿ. ರಕ್ಷಿ ಆಯ್ ಮಾಡು. ಆಯ್. ಎಸ್, ಇವಳು ನಮ್ಮ ಅತ್ತೆ ಮಗಳು, ಆವಾಗ್ಲೇ ನೋಡಿದ್ರಲ್ಲ ನಮ್ಮತ್ತೆ ಅವ್ರ ಮಗಳು. ಸೊ ಬಿಸಿಲು ಬೇರೆ ಜಾಸ್ತಿ ಇದೆ, ಹೋಗಕ್ ಒಂಥರ ನಡ್ಕೊಂಡ್ ಹೋಗ್ತಾ ಇದೀವಿ ಬಿಸ್ಲಲ್ಲಿ. ಸಖತ್ ಬಿಸ್ಲು. ಬೈಕ್ ಇತ್ತು, ಎಲ್ಲಾರು ಒಟ್ಟಿಗೆ ಹೋಗ್ತಾ ಇದೀವಲ್ಲ, ಹಾಗಾಗಿ ನಡ್ಕೊಂಡೆ ಹೋಗೋಣ ಅಂತ ಅನ್ಬಿಟ್ಟು ನಡ್ಕೊಂಡ್ ಹೋಗ್ತಾ ಇದೀವಿ. ನಮ್ಮ ಅಣ್ಣ ಬಿಸ್ಲು ನಮ್ ತಂಗಿದಿರ್ಗೆ ಅನ್ಬಿಟ್ಟು ನೋಡಿ ಕಾರ್ ತಂದವ್ರೆ. ಹಾಯ್ ಸುಬ್ಬಿ, ಏನ್ ಹಬ್ಬ ಜೋರಾ? ಜೋರಾಗ್ ಮಾತಾಡು. ಏನ್ ಫುಲ್ ರಜದಲ್ಲಿ ಎಂಜಾಯ್ ಮಾಡ್ತಾ ಇದೀಯಾ? ಇವರೆಲ್ಲ ನಿಮ್ ಫ್ರೆಂಡ್ಸ್. ಹಾಯ್.
ಹೇಳಿ.
ಏನಿವತ್ತು ಏನ್ ಸ್ಪೆಷಲ್?
ಇವತ್ತೇನೋ ಸುಮ್ಮನೆ ಹಂಗೆ ಹಬ್ಬ ಮಾಡೋಣ ಅಂತ.
ಏನ್ ಹಬ್ಬ ಮಾಡೋಣ?
ನಿಮ್ಗೆ ಯಾವ ಹಬ್ಬ ಇಷ್ಟ ಹೇಳಿ, ಅದನ್ನೇ ಮಾಡೋಣ.
ಎಸ್, ಇವತ್ತು ಶ್ರೀರಾಮ್ ನವಮಿ.
ಫುಲ್ ಫಾರ್ಮ್ ಹೇಳಿ, ಹೆಂಗಂದ್ರೆ ಏನು ಅಂತ, ಏನಕ್ಕೆ ನವಮಿ ಅಂತ ಕರಿತೀವಿ?
ನವಮಿ ಅಂದ್ರೆ ಬರ್ತಡೇನಾ ರಾಮಂದು? ನವಮಿ ಅಂದ್ರೆ ಏನು ಆಂಟಿ?
ಶ್ರೀರಾಮ ಮತ್ತೆ ವಾಪಸ್ಸು ಅಯೋಧ್ಯೆಗೆ ಬಂದ ದಿನ, ಅದನ್ನ ಎಲ್ಲರೂ ಶ್ರೀರಾಮನವಮಿ ಅಂತ ಸೆಲೆಬ್ರೇಟ್ ಮಾಡ್ತೀವಿ.
ಹೌದಾ?
ಅದೇ ನವಮಿ.
ಈ ದೇವಸ್ಥಾನ ಇಲ್ಲ ಇಲ್ಲಿ, ಯಾಕೆ?
ಇದು ದೇವಸ್ಥಾನ ಅಲ್ಲ ಇದು.
ಅದಾಗದೆ ಸ್ಥಾಪನೆ ಆಗಿರೋದ, ಮುಡ್ಕೊಂಡಿರೋದ?
ಅದಾಗದೆ ಏನು ನೀವ್ ಹೇಳ್ಬೇಕು. ಈ ಮರಗಳೆಲ್ಲ ಇದೆಯಲ್ಲ, ಏನಿದೆಲ್ಲ?
ಅದಾಗ ಇದು ಆಲದ ಮರ.
ಹಾ, ಆಲದ ಮರ. ಏನಕ್ಕೆ ಆಲದ ಮರ ಅಂತೀವಿ?
ಏನ್ಕಂತೀವಿ ಗೊತ್ತಿಲ್ಲ, ಅದ್ ನಿಜವಾಗ್ಲೂ ಏನ್ ಕಂತೀವಿ ಯಾಕಂತೀವಿ ಗೊತ್ತಿಲ್ಲ, ಅದ್ ಹೇಳಿ ನೀವೇ.
ಆತಲ್ಲ, ಇದು ದೇವ್ರ ಮರ, ಅದು ಆಲದ ಮರ ಏನಕ್ಕೆ ಅಂತೀವಿ ಅಂದ್ರೆ ಹಾಲ್ ಬರುತ್ತೆ, ಅದಕ್ಕೆ ಆಲದ ಮರ ಅಂತ ಕರಿತೀವಿ ಅಷ್ಟೇ.
ಹಾ, ಓಕೆ. ಹಾ,
ಇದು ದೊಡ್ಡದಾಗಿ ಬೆಳೆಯುತ್ತೆ.
ಅದಕ್ಕೆ ಅಲ್ಲಿ ದೇವ್ರು ಇದಾಗಿದ್ಯಾ ಅದಾಗ?
ಹಾ, ಅದು ನಾವು ಸಣ್ಣದಾಗಿ ಏನೋ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್
ಇಲ್ಲಿ ಸುತ್ತಮುತ್ತ ತೋಟಗಳಿರೋದ್ರಿಂದ ಇಲ್ಲೆಲ್ಲಾರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹೌದಾ?
ಹಾ.
ಅದಕ್ಕೆ ಇವತ್ತು ಇವ್ರ ತೋಟ ಇಲ್ಲೇ ನಿಯರ್ ಬೈ ಇರೋದು ಸುತ್ತಮುತ್ತ. ಸೊ ಅದಕ್ಕೆ ಇವತ್ತು ಇವರು ಪೂಜೆ ಮಾಡ್ತಾ ಇದ್ದಾರೆ, ನಮ್ಮನ್ನು ಕೂಡ ಇನ್ವೈಟ್ ಮಾಡೋರೆ, ಬಂದಿದ್ದೀವಿ.
ಮುಯಿ ತಗೊಂಬಂದಿದ್ದೀರಾ?
ಎಸ್, ಮುಯ್ ತಂದಿದೀವಿ. ಎಷ್ಟ್ ಹಾಕ್ಬೇಕು ಮುಯಿ?
ನೀವ್ ಎಷ್ಟ್ ಹಾಕ್ತೀರಾ ಅಷ್ಟು.
ಅಷ್ಟ?
ಫೋನ್ ಪೇ ಇದೆ, ಅವೈಲಬಲ್ ಇದೆ.
ಡನ್. ಫೋನ್ ಪೇನು ಇದೆಯಾ ಅವೈಲಬಲ್? ಯಾವ ತರ ಇದೆ ಅಂತ ತೋರಿಸ್ತೀನಿ ಬನ್ನಿ ಇವಾಗ. ನೋಡಿ, ಈ ತರ ಮಾಡ್ಕೊಂಡಿದ್ದಾರೆ ದೇವಸ್ಥಾನದ ತರ. ಹಾಯ್ ವಿಶಾಲ್, ಹಾಯ್ ಮಾಡು ಮಗ್ನೆ, ಹಾಯ್ ಮಾಡು, ಹಿಂಗ್ ಹಾಯ್ ಮಾಡು. ದಾಲ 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 ಹಾಕೊಂಡಿದ್ಯಾ? ಯಾಕೆ ಯಾಕೆ ದಾಲ ಹಾಕೊಂಡಿದ್ಯಿ?
ನಾನು ಮನೆ
ಮಾಮಿ ಮಾಡಕ್ ದಾರ ಬೇಕಾ ಮನೆಗೆ?
ಮನೆಗೆ
ತುಟಿ ಏನಿದು ಯಾಕ್ ಮಾಡ್ಕೊಂಡೆ?
ಕಾಯ ಗಲಾಟೆ
ಓ, ಮಾಲ್ತಿ ಅಕ್ಕರ್ ಬಂದಿದಾರ.
ನೀನ್ ಲಾಗ್ ಮಾಡ್ತಿದೀಯಲ್ಲ, ನಾವೆಲ್ಲ ಕಂಡವೆ ನಿಂಗೆ.
ನಾನ್ ನಾನ್ ನೋಡ್ದೆ ಆಲೆ. ಹಾಯ್ ಮಾಡು ನಮ್ ಬ್ಲಾಗ್ ಒಂದು.
ಬಾಯ್ ಮಾಡ್ದೆ ಬಿಡಲ್ಲ.
ಸುಬ್ಬ ನೋಡು ಮಾತಾಡ್ತೀವಿ. ಲಿಖಿತ್ ಅವರು ನೋಡಿ.
ಅಮ್ಮ ಅಮ್ಮ ಕೈಲಿ ಮಾಡಿಸ್ಕೊಂಡ್ಬಿಡು.
ಅಮ್ಮ ಆಲೆ ಮಾಡುದು, ಅಮ್ಮ ಆಲೆ ಮಾಡ್ಬಿಟ್ಲು ಅವಳು.
ಎಲ್ರ ಕೈಲಿ ಹಾಯ್ ಮಾಡಿಸ್ಬಿಡು, ಇವ್ರ ಕೈಲಿ ಮಾಡಿಸ್ಬಿಡು, ರಾಮ ಕೈಲಿ.
ಹಾಯ್.
ಹಾಯ್ ಮಾಡಿ. ಎಲ್ಲರೂ ಪೂಜಾರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು, ಇವಾಗ ಅವರು ಬಂದಿದ್ದಾರೆ, ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಎಸ್ ನೋಡಿ ಇಲ್ಲಿ ಎಲ್ಲ ಪಾನ್ಕ ಮತ್ತೆ ಹೆಸರು ಬೇಳೆ ರೆಡಿ ಆಗ್ತಿದೆ.
ಆಂಟಿ ಮಜ್ಜಿಗೆ ಗಿಡಿ ಮುಳಿಯ ಇದಕ್ಕೆ
ಏನ್ ಪುಟಣ ಹೆಸರು ಬೇಳೆ ಪಾನ್ಕ ಮಜ್ಜಿಗೆ ಎಲ್ಲ ಮಾಡೋದು?
ಜ್ಯೂಸ್ಗೆ
ಎಲ್ಲ ಹೇಳ್ಬೇಕು ನೀವು, ಏನಕ್ಕೆ ಮಾಡ್ತಾ ಇದೀವಿ?
ಹಾಕಿದ್ಯಾ?
ಇವಾಗ ಚೈತ್ರ ಮಾಸ ಅಲ್ವಾ, ಹಾಗಾಗಿ ಈ ತಂಪಾಗ್ಲಿ ಬಾಡಿಗೆ ಅಂತನಾ?
ಹೌದು, ಎಕ್ಸಾಕ್ಟ್ಲಿ.
Exactly right.
ನಿಮ್ಗೆ ಗೊತ್ತಲ್ಲ ಎಷ್ಟಿದೆ ಬಿಸಿಲು ಈಗ?
38 ಡಿಗ್ರಿ ಬಿಸಿಲಿದೆ. ಸೊ ಹಾಗಾಗಿ ಹೆಸರು ಬೇಳೆ ಪಾನ್ಕ ಎಲ್ಲ ತಿಂದು ಬಾಡಿ ಕೂಲ್ ಮಾಡ್ಕೊಳ್ಳೋಣ ಅಂತ. ಮಾಲ್ತಿ ಅಕ್ಕ ನೋಡಿ ರಂಗೋಲೆ ಬಿಡ್ತಿದ್ದಾರೆ.
ರಂಗೋಲಿ ಚೆನ್ನಾಗಿಲ್ಲ ಬಿಡ್ರಿ.
ಓಹೋ, ಚೆನ್ನಾಗಿಲ್ದವ್ರು ಮುಂಚೆಗೆ ಬಿಡ್ತಿದ್, ದೀಪದಿಂದ ದೀಪವ ರಂಗೋಲೆ ಬಿಡ್ತವ್ರೆ. ಹಚ್ಚಬೇಕು ಮಾನವ ಅಂತ ಇದೆಯಲ್ಲ ಸಾಂಗು, ಹತ್ರ ರಂಗೋಲೆ ಇದು. ಹಾ ಆಯ್ ನಮ್ರತೇನ್ ನಮ್ ವಿಡಿಯೋಗೆ ಬರ್ತಾ ಇಲ್ಲ ಇವಾಗ ಇವಾಗ.
ಆಯ್ ಆಯ್ ಫುಲ್ ಬಿಸಿ ಆಗೋಗಿದ್ದೀನಿ.
ಏನ್ ಬಿಸಿ ನೀವು? ಅಷ್ಟೊಂದ್ ಬಿಸಿನಾ?
ಅಷ್ಟೊಂದು ಹೋಗ್ಬೇಡ ನೀನು.
ಹಾ,
ಅವನ್ಗೆ ಹೆಣ್ಣು ಹುಡುಕ್ತಾ ಇದೀವಿ, ಯಾವ್ದಾರ ಹೆಣ್ಣಿದ್ರೆ ಹೇಳಿ. ನಾಚ್ಕೋತಾನೆ ಸ್ವಲ್ಪ.
ನೀವು ಅಣ್ಣಂಗ್ ಅಲ್ಲಿ ಮುಂದೆ
ಸ್ವಲ್ಪ ಫೇಸ್ ಒಂದೇ ತರ ಇಲ್ವಾ ನೋಡಿ ಇಬ್ರು.
ಹಂಗೆ ಇಟ್ಕೊಳ್ಳ ನಿನ್ಲೆ.
ಓದ್
ಹಾ, ಏನಾದ್ರು ಮಾತಾಡು, ನಿಮ್ ಹುಡುಗಿ ಬಗ್ಗೆ ಹೇಳು.
ನಾನೇ ಮಾತಾಡೋಣ ಈಗ. ನಿಮ್ ಹುಡುಗಿ ಬಗ್ಗೆ ಹೇಳೋಣ.
ನಮ್ರತ್ ಕೆ.
ಹುಡುಗಿ ಹುಡುಕ್ತಿದೀವಲ್ಲ.
ಕೊಡಿ ಕೊಡಿ ನಿಮ್ ಹುಡುಗಿ ಬಗ್ಗೆ ಹೇಳಿ.
ಎಸ್, ನಿಮ್ ಹುಡ್ಗಿಯಲ್ಲಿ ಕಾಣೆ ಆಗಿದ್ದಾರೆ ಈ ಸಂತೆಯಲ್ಲಿ. ಯಾರು ಇವ್ರ ಹುಡುಗಿ ಕಮೆಂಟ್ ಮಾಡಿ.
ಅಲ್ಲಿ ಅಲ್ಲಿ ಪಿಂಕ್ ಕಲರ್ ಡ್ರೆಸ್
ಯಾವ ಕಲರ್ ಡ್ರೆಸ್ ಆಗಿದ್ದಾರೆ ಇವನೇ ಹೇಳ್ಬಿಟ್ಟ. ಎಸ್, ಅಲ್ಲಿ ಕಾಣಿಸ್ತಿದಾರಲ್ಲ ಪಿಂಕ್ ಕಲರ್ ಡ್ರೆಸ್, ಅವರೇ ಇವ್ರ ವೈಫ್. ಇವ್ರ ವೈಫ್ ಕೀರ್ತಕ್ಕ ಆಯ್ ಮಾಡಿ ಒಂದು.
ಕೂಗಲೆ ತಿರ್ಗ್ಲಿ.
ನಾಚ್ಕೋತಿದ್ದಾರೆ. ತಾತ ಆಯ್ ಮಾಡಿ. ಚಿನ್ನ ಆಯ್ ಮಾಡು ನೋಡು, ತಾತ ಮಾಡ್ತಾ ನೀನ್ ಮಾಡ್ತಾ. ಎಸ್, ಗುಡ್ ಬೈ, ಹಾಯ್ ಅನ್ಬೇಕು.
ತಾತ ಮಾಡ್ತಾ ನೀನು ಹಾಯ್ ಅನ್ನು.
ಹಾಯ್.
ಅದ ದಾರ ಬಿಡೋದನ್ನ.
ನೋಡ್ದಾ ತಾತ ಎಷ್ಟ್ ಚೆನ್ನಾಗ್ ಮಾಡ್ತಿದೆ. ಇವಾಗ ಪೂಜೆ ಎಲ್ಲ ಆಯ್ತು, ಪ್ರಸಾದ ಹಂಚು ಕಾರ್ಯಕ್ರಮ ಇಟ್ಕೊಂಡವ್ರೆ ನೋಡಿ. ಸುಬ್ಬಿ ನೋಡಿ, ಸುಬ್ಬಿ ನನ್ಗೆ 2 ಲೋಟ ಕೊಡು, ಒಂದ್ ಮಜ್ಜಿಗೆಗೆ ಒಂದ್ ಪಾನ್ಕಕ್ಕೆ. ಚೆನ್ನಾಗಿದ್ಯಾ?
ನಾಚಿಕೆ.
ಹೋಗೋ ಬರೋರ್ನೆಲ್ಲ ಅಡ್ಡಾಕಿ ಅಡ್ಡಾಕಿ ಪಾನ್ಕ ಮಜ್ಜಿಗೆ ಕೊಡ್ತವ್ರೆ ನೋಡ್ಬೋದು. ಅವ್ರು ಎಷ್ಟೋ ಜನ ಎಲ್ಲ ಕುಡ್ದಿ ಸುಸ್ತಾಗ್ಬಿಟ್ಟವ್ರೆ, ಸೊ ಬೇಡ ಬೇಡ ಅನ್ಕೊಂಡ್ ಹೋಯ್ತಿದ್ರು. ಈಗ ಕಾರು ಮತ್ತೆ ಒಂದ್ ಲಾರಿನೇ ಅಡ್ಡ ಹಾಕ್ಬಿಟ್ಟಿದೀವಿ.
ಒಟ್ನಲ್ಲಿ ಮನೇಲಿ ಇಲ್ಲಿ ಮಾಡಿರೋದೆಲ್ಲ ಖಾಲಿ ಆಗ್ಬೇಕು, ಅದು ಉದ್ದೇಶ ಇವ್ರದ್ದು ಅಷ್ಟೇ. ರೋಸ್ ಮುಡ್ಸ್ತವ್ರೆ ತಮ್ಮನ ಹೆಂಡ್ತಿಗೆ. ಎಷ್ಟು ಸಪೋರ್ಟ್ ಗೊತ್ತಾ ಇವ್ರಿಬ್ರು. ತಮ್ಮನ ಹೆಂಡತಿ ಆದ್ರೂನು ಫುಲ್ ಲವ್ ಜಾಸ್ತಿ ಇವ್ರಿಬ್ರಿಗೆ. ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದಿದ ತಕ್ಷಣ ಮಳೆ ಶುರುವಾಯ್ತು. ಹೆಂಗೋ ನಾವ್ ಬಂದಿ 5 ಮಿನಿಟ್ಸ್ಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಹೆಂಗೋ ಬೇಗನೆ ಬಂದ್ವಿ ಅಂತಾನೆ ಹೇಳ್ಬೋದು. ಎಸ್, ಇವತ್ತಿನ ದಿನ ಇದಾಗಿತ್ತು. I hope ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much.